ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಮೂವತ್ತೇಳು. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುನಾಥರ ದಿನಚರಿ. ಶ್ರೀ ಸಾಯಿಬಾಬರ ನಿತ್ಯ ಜೀವನ ವರ್ಣನಾತೀತವಾಗಿದ್ದು, ಅವರು ಸದಾ ಬ್ರಹ್ಮಾನಂದದಲ್ಲಿ ತಲ್ಲೀನರಾಗಿದ್ದರು, ಲೌಕಿಕದಲ್ಲಿ ಕಾರ್ಯನಿರತರಾಗಿದ್ದರು. ಸಾಗರದಂತೆ ಶಾಂತವಾಗಿ ಆಳವಾಗಿ ಧ್ಯಾನಮಗ್ನರಾಗುತ್ತಿದ್ದರು. ಭಕ್ತರನ್ನು ಅನೇಕ ಕ್ಲೇಶ ಪರಂಪರೆಗಳಿಂದ ಕಾಪಾಡುತ್ತಾ ಶುದ್ಧ ಬ್ರಹ್ಮಚಾರಿಗಳಾಗಿದ್ದರು. ಬಾಬಾ ಅವರು ಮಲಗುವ ರೀತಿ ವಿಲಕ್ಷಣವಾಗಿತ್ತು. ಒಂದು ದಿನ ಮಸೀದಿ, ಇನ್ನೊಂದು ದಿನ ಚಾವಡಿಯಲ್ಲೂ ಅವರು ಮಲಗುತ್ತಿದ್ದರು. ಅವರು ಚಾವಡಿಗೆ ಹೊರಡುವಾಗ ಭಕ್ತರು ಮಸೀದಿಯಲ್ಲಿ ಭಜನೆ ಮಾಡಿ ಮೆರವಣಿಗೆಯಲ್ಲಿ ಅವರನ್ನು ಕರೆದೊಯ್ಯುತ್ತಿದ್ದರು. ಬಾಬಾ ಅವರ ಮುಂದೆ ಈ ಮೆರವಣಿಗೆಯಲ್ಲಿ ತುಳಸಿ ಬೃಂದಾವನ, ಸಣ್ಣ ರಥ, ಅಶ್ವ, ದೀಪಾಲಂಕಾರ ಎಲ್ಲವೂ ಇರುತ್ತಿತ್ತು. ಜಾತಿ, ಮತ, ವಯಸ್ಸು ಎಂಬ ಭೇದವಿಲ್ಲದೆ ಭಕ್ತರೆಲ್ಲ ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಧನ್ಯರಾಗುತ್ತಿದ್ದರು. ತಾತ್ಯಾ ಪಾಟೀಲರು ಬಾಬಾ ಅವರನ್ನು ಸಿಂಗರಿಸಿ ಕೈ ಹಿಡಿದು ಕರೆತರುತ್ತಿದ್ದರು. ಕೆಲವರು ಅವರ ಇಕ್ಕಲೆಗಳಲ್ಲಿ ನಿಂತು ಚಾಮರ ಬೀಸುತ್ತಿದ್ದರು. ತಾತ್ಯ ಅವರು ಬಾಬಾ ಅವರ ಬಲಗೈಯನ್ನು, ಭಗತ್ ಮಾಳ್ಸಾಪತಿ ಎಡಗೈಯನ್ನು ಹಿಡಿದು ಸಾಗುತ್ತಿದ್ದರು. ಭಕ್ತರು ದಾರಿಯಲ್ಲಿ ಶುಭ್ರವಾದ ವಸ್ತ್ರವನ್ನು ನಡೆಮುಡಿ ಹಾಸುತ್ತಿದ್ದರು. ಬಾಪು ಸಾಹೇಬರು ಬಾಬಾ ಅವರ ಹಿಂದೆ ಶ್ವೇತಛತ್ರ ಹಿಡಿದು ಬರುತ್ತಿದ್ದರು. ಅವರ ಮುಂದೆ ಕುದುರೆ ಶ್ಯಾಮ ಕರ್ಣ ಅಲಂಕೃತವಾಗಿ ಹೊರಡುತ್ತಿತ್ತು. ಸಂಗೀತ, ತಾಳ, ಮದ್ದಳೆಗಳ ನಡುವೆ ಹರಿನಾಮ ಸಂಕೀರ್ತನೆ ನಡೆಯುತ್ತಿತ್ತು. ಬಾಬಾ ಅವರು ಚಾವಡಿಯ ಎದುರು ನಿಂತಾಗ ಅಪೂರ್ವವಾದ ಶೋಭೆಯಿಂದ ಕಂಗೊಳಿಸುತ್ತಿದ್ದರು. ಉತ್ತರಾಭಿಮುಖವಾಗಿ ನಿಂತು ದೈವೀ ಶಕ್ತಿಗಳನ್ನು ಆಹ್ವಾನಿಸುವಂತೆ ಕೈಗಳಿಂದ ಸಂಕೇತ ಮಾಡುತ್ತಿದ್ದರು. ಆಗ ಕಾಕಾ ದೀಕ್ಷಿತರು ತಟ್ಟೆಯಲ್ಲಿ ಹೂಗಳನ್ನು ತಂದು ಬಾಬಾ ಅವರನ್ನು ಅರ್ಚಿಸುತ್ತಿದ್ದರು.
ಸಿಂಹಾಸನ ಬಾಬಾ ಅವರಿಗೆ ಶೃಂಗರಿಸಲ್ಪಟ್ಟ ಚಾವಡಿಯಲ್ಲಿ ಸಿದ್ಧವಾಗುತ್ತಿತ್ತು. ಭಕ್ತರು ಅವರಿಗೆ ನಿಲುವಂಗಿ ತೊಡಿಸಿ ಕಿರೀಟ ಧಾರಣೆ ಮಾಡುತ್ತಿದ್ದರು. ತಮಗೆ ಇಷ್ಟವಾಗುವ ರೀತಿ ಬಾಬಾ ಅವರನ್ನು ಗಂಧ ಹಚ್ಚಿ, ಕೈ ಹಣೆಗಳಿಗೆ ಚಂದನ ಲೇಪಿಸಿ ತಾಂಬೂಲ ನೀಡುತ್ತಿದ್ದರು. ಶ್ಯಾಮ ಅವರು ಹುಕ್ಕ ಅಣಿ ಮಾಡಿ ಬಾಬಾ ಅವರಿಗೆ ಕೊಡುತ್ತಿದ್ದರು. ಅವರು ಒಂದು ಬಾರಿ ಚಿಲುಮೆಯನ್ನು ಎಳೆದು ನಂತರ ಶ್ಯಾಮ ಅವರಿಗೆ ನೀಡುತ್ತಿದ್ದರು. ಈ ಸಮಾರಂಭದ ನಂತರ ಭಕ್ತರು ಶ್ರೀ ಗುರುಗಳಿಗೆ ಹಾರ ತುರಾಯಿ ಅರ್ಪಿಸುತ್ತಿದ್ದರು. ನಿಜವಾಗಿ ಯೋಗಿಗಳು ದೋಷದೂರರೂ ಆದ ಬಾಬಾ ಅವರಿಗೆ ಇಂತಹವುಗಳಲ್ಲಿ ಆಸಕ್ತಿ ಇರಲಿಲ್ಲ. ಭಕ್ತರ ಪ್ರೀತಿಗಾಗಿ ಅವರು ಇಂತಹ ಅಲಂಕಾರಗಳನ್ನು ಮಾಡಲು ಅವರಿಗೆ ಅನುಮತಿ ನೀಡುತ್ತಿದ್ದರು. ಕೊನೆಯದಾಗಿ ಬಾಪು ಸಾಹೇಬ ಜೋಗರ್ ಶ್ರೀ ಸಾಯಿನಾಥರಿಗೆ ಆರತಿ ಬೆಳಗುತ್ತಿದ್ದರು. ಭಕ್ತರನ್ನು ಆಶೀರ್ವದಿಸಿ ಬೀಳ್ಕೊಂಡ ಮೇಲೆ ಬಾಬಾ ಅವರು ತಮ್ಮ ಹಾಸಿಗೆಯನ್ನು ತಾವೇ ಸಿದ್ಧಪಡಿಸಿಕೊಂಡು ಯೋಗ ನಿದ್ರೆಗೆ ಹೋಗುತ್ತಿದ್ದರು. ಶ್ರೀ ಸಾಯಿನಾಥರ ಚಾವಡಿ ಮೆರವಣಿಗೆಯ ವೈಭವವನ್ನು ಪ್ರತಿ ರಾತ್ರಿ ಮಲಗುವಾಗ ಸ್ಮರಿಸಿದರೆ ಸುಖ ದೊರೆಯುತ್ತದೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಮೂವತ್ತೇಳನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.